ಹೇಳ್ತೀನಿ, ಈ ಪ್ರಶ್ನೆ ಅವ್ರು ಕೇಳಲ್ಲ ಬೇಡವಾ ಅಂತ. ಒಂದು ಲವ್ ಟ್ರಯಾಂಗಲ್ ಮೇಲೆ ಒಂದು ಸಾಂಗ್ ಕೇಳ್ಬೇಕು ಸರ್ ನಾನು. ಬಹಳ ಒಂದು ಕಾಂಪ್ಲಿಕೇಟೆಡ್ ಲವ್ ಅದು. ಸಾಹೇಬರು ಇದ್ದಾರೆ. ದೋಸೆಗೆ ಚಟ್ನಿ ಮೇಲೆ ಲವ್ ಆಗಿದೆ, ಆದ್ರೆ ಚಟ್ನಿಗೆ ಇಡ್ಲಿ ಮೇಲೆ ಲವ್. ಈ ಲವ್ ಟ್ರಯಾಂಗಲ್ ಮೇಲೆ ಒಂದು ಹಾಡು ಬರ್ಸ್ಲಾ ಸರ್? ಅವ್ರು ಬಂದ್ರೆ ಕೇಳ್ತೀನಿ, ಬರೀತಾರ ಅಂತ. ಸಾಹೇಬ್ರೆ, ವಿದ್ಯಾರ್ಥಿ ಭವನ ಆವರಣದಲ್ಲಿ ಇದ್ದೀವಿ. ದೋಸೆಗೆ ಚಟ್ನಿ ಮೇಲೆ ಲವ್ ಆಗ್ಬಿಟ್ಟಿದೆ. ಅದು ವಿಶೇಷವಾಗಿ ಆ ಕೊತ್ತಂಬರಿ ಸೊಪ್ಪು ಇದ್ದಾಗ ಅದಕ್ಕೇನೋ ಚಟ್ನಿ ನೋಡ, ಆಹಾ, ಅದು ಕೊತ್ತಂಬರಿ ಸೊಪ್ಪು ಬೀಳ್ತಂಗೆ ಚಟ್ನಿ ಮೇಲೆ ಲವ್ ದೋಸೆಗೆ. ಆದ್ರೆ ಚಟ್ನಿ ಎಲ್ಲ ತಪ್ಪಿಸ್ಕೊಂಡ್ಬಿಟ್ರು. ಆದ್ರೆ ಚಟ್ನಿಗೆ ಇಡ್ಲಿ ಮೇಲೆ ಲವ್. ಬರೀರಿ ಸರ್.
ಈ ಲವ್ ಸ್ಟೋರಿ
ನೋಡಿದ್ರೆ ಲವ್ ಸರ್, ನೋಡಿದ್ರೆ ಲವ್ ಸರ್ ನಮ್ಗೆ.
ಆ ಕೊತ್ತಂಬರಿ ಸೊಪ್ಪು ಹಾಕೊಂಬರ್ಲ?
ಸರ್, ಈ ಈ- ಈ ಕಥೆಲಿ ಈ ಕಥೆಲಿ ಒಂದು ಐಟಮ್ಸ್ ಆಗಿದೆ.
ಆಹಾ, ಐಟಮ್ಸ್ ಹಂಗಿಲ್ದೆ ನೀವು ಎಲ್ಲೂ ಓಕೆ ಹೇಳಿ.
ಹಾ, ಹೌದು, ಇದೆ. ಅ- ಅದೇ ಬೆಣ್ಣೆ ಯಾರ ಮೇಲೆ ಜಾರತ್ ಗೊತ್ತಿಲ್ಲ.
ಲವ್ಲಿ ಲವ್ಲಿ. ಹಾ, ಇಲ್ಲ, ಇದು ಬೇರೆ ಇಡ್ಲಿ ಚಟ್ನಿ ಹಾಡಲ್ಲ ಇದು. ನಾನು ಈಗಷ್ಟೇ ಕೇಳಿದ್ನಲ್ಲ, ಬರೀ.
ಲೋಕದಲ್ಲಿ ನನ್ನಷ್ಟು ಹರಿಯಷ್ಟು ಬಿಸಿ ಯಾರಿಲ್ಲ ಇವತ್ತು.
ಹಾಂ, ಸ್ವಲ್ಪ ಹಿಂದೆ ಬಣ್ಣ, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಆ ಕಡೆ ಬಂದ್ಬಿಡಿ, ಫ್ರೀ ಆಗಿದೆ ಜಾಗ, ಬೇಕಾದ್ರೆ ಆರಾಮ ನೋಡ್ಬೋದು ಆ ಕಡೆ.
ಈಗ ನೀವೆಲ್ಲರೂ ಒಂದು ಸಿಂಪಲ್ ಆಗಿ ಬೀಟ್ ಕೊಡ್ಬೇಕು. ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್, ಎಲ್ರು ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್. ದೋಸೆಗೆ ಚಟ್ನಿ ಮೇಲೆ ಲವ್, ಚಟ್ನಿಗೆ ಇಡ್ಲಿ ಮೇಲೆ ಲವ್. ಜುಮ್ ಜುಮ್ ಚಕ್ ಚಕ್, ಜುಮ್ ಜುಮ್ ಚಕ್ ಚಕ್, ದೋಸೆಗೆ ಚಟ್ನಿ ಮೇಲೆ ಲವ್, ಚಟ್ನಿಗೆ ಇಡ್ಲಿ ಮೇಲೆ ಲವ್, ಇಡ್ಲಿಗೆ ಸಾಂಬಾರ್ ಮೇಲೆ ಲವ್, ಸಾಂಬಾರ್ಗೆ ಚಮಚದ ಮೇಲೆ ಲವ್, ಇಡ್ಲಿಗೆ ಸಾಂಬಾರ್ ಮೇಲೆ ಲವ್, ಸಾಂಬಾರ್ಗೆ ಚಮಚದ ಮೇಲೆ ಲವ್.
ಈ ಕಡೆ ಇವ್ರು ತಳ್ತಾರೆ, ಈ ಕಡೆ ನೀನ್ ತಳ್ತೀಯ.
ಇಲ್ಲಿ ನೋಡಿ, ಇಲ್ಲಿ.
ಬೆಳದಿಂಗಳ ಬಾಲೆ, ಪ್ರೀತಿಯ ಮಸೆ ಟೈಮು ಕಾಣೋ ಬೆಳದಿಂಗಳ ಬಾಲೆ. ಯಾರ್ಗೆ ಯಾರು ಸಿಗದೆ ಇದ್ರು ಮಕ್ಕಳಾಗೋದೇ ಲೀಲೆ. ಜುಮ್ ಜುಮ್ ಸಾಕ, ಜುಮ್ ಜುಮ್ ಸಾಕ. ದೋಸೆಗೆ ಚಟ್ನಿ ಮೇಲೆ ಲವ್, ಚಟ್ನಿಗೆ ಇಡ್ಲಿ ಮೇಲೆ ಲವ್, ಇಡ್ಲಿಗೆ ಸಾಂಬಾರ್ ಮೇಲೆ ಲವ್, ಸಾಂಬಾರ್ಗೆ ಚಮಚದ ಮೇಲೆ Love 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 love.
ತಳ್ಬೇಡಣ ಹಿಂದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.